ಮೊದಲಾಗಿ ಎಲ್ರಿಗೂ ನಮಸ್ಕಾರ. ನನಗೆ ಒಂದು ಕಂಪ್ಲೇಂಟ್ ಇದೆ, ಹೀರೋ ಆದರೂ ಮೈಕ್ ಕೊನೆಯಲ್ಲೇ ಕೊಡ್ತೀರಾ, ನಿರ್ಮಾಪಕ ಆದರೂ ಮೈಕ್ ಕೊನೆಯಲ್ಲೇ ಕೊಡ್ತೀರಾ? ಎಲ್ಲರೂ ಮಾತಾಡಿರ್ತಾರೆ, ಏನು ವಿಷಯಗಳು ಉಳ್ದಿರಲ್ಲ ಮಾತಾಡೋದಕ್ಕೆ. ನನಗೆ ಇವ್ರ ಜೊತೆ ಕೈ ಜೋಡಿಸ್ಬೇಕು ಅನ್ಸಿದ್ದು ಅವರಲ್ಲಿರುವಂಥ ಪ್ಯಾಷನ್ ನೋಡಿ. ಕೆಲವು ನಿರ್ಮಾಣ ಸಂಸ್ಥೆಗಳು ನಮ್ಮಗಳಿಗೆ ತುಂಬ ಹತ್ತಿರ ಆಗ್ತವೆ, ಅಂದರೆ ಅದ್ರ ಹಿಂದೆ ಇರೋ ಜನ ತುಂಬ ಹತ್ತಿರ ಆಗ್ತಾರೆ. ಅದೇ ರೀತಿ ಪುರಾತನ ಫಿಲ್ಮ್ಸ್ ಬರೀ ಸಿನಿಮಾ ಅಲ್ಲದೆ ಹತ್ತಿರ ಆದರು ಆ ನಂಬಿಕೆ ಇನ್ನೊಂದು ಸ್ವಲ್ಪ ಹೆಚ್ಚಾಯಿತು. ಅವ್ರ ಪ್ಯಾಷನ್ನ ನೋಡಿದೆ, ತಂಡ ಕೆಲಸ ಮಾಡ್ತಿದ್ದನ್ನ ನೋಡಿದೆ, ನಾನು ಶೂಟಿಂಗ್ ಲೊಕೇಶನ್ಗೆ ಹೋಗಿದ್ದೆ. ಸೊ ಸೇಫ್ ಅನ್ನಿಸ್ತು ಇವ್ರ ಜೊತೆ ಕೈ ಜೋಡ್ಸೋಕ್ಕೆ. ಕೈ ಜೋಡ್ಸಿದ್ಮೇಲೆ ಕೈ ಕೊಡಲ್ಲ ಅಂತ ಒಂದು ನಂಬಿಕೆ ಬಂತು, ಒಳ್ಳೆ ಸಿನಿಮಾ ಮಾಡ್ತಾರೆ ಜೊತೆ ಸೇರಿ ಅಂತ. ಸೊ ಆ ರೀತಿ ಇದಕ್ಕೆ ಸೇರಿಕೊಂಡೆ. ಪ್ರಣಾಮ್ನ ಹೀಗೆ ನೋಡಬೇಕು ಅಂತ ನನಗೆ ತುಂಬ ವರ್ಷಗಳ ಆಸೆ. ಯಾಕಂದರೆ ನಾನು ಸ್ಕೂಲಲ್ಲಿದ್ದಾಗಿಂದ, ಕಾಲೇಜಲ್ಲಿದ್ದಾಗಿಂದ ಎಲ್ಲರೂ ಇವ್ನು ನನಗಿಂತ ತುಂಬ ಚೆನ್ನಾಗಿದ್ದಾನೆ ನೋಡೋಕ್ಕೆ ಅಂತ ಯಾವಾಗಲೂ ಹೇಳೋರು. ಸೊ ಸ್ವಲ್ಪ ರಾ ಆಗಿ ತೋರಿಸ್ಬೇಕು ಇವನ್ನ, ಸ್ವಲ್ಪ ಕಮ್ಮಿ ಮಾಡ್ಬೇಕು ಇವನ್ ಗ್ಲ್ಯಾಮರು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಸೊ ಅದಕ್ಕೆ ಈ ಪಾತ್ರದಲ್ಲಿ ಹೀಗೆ ತೋರಿಸ್ತಾ ಇದೀವಿ. ಬಟ್ ಇಲ್ಲ, ಅವನ ಟ್ಯಾಲೆಂಟ್ ನನಗೆ ಗೊತ್ತು, ನನ್ನ ಟ್ಯಾಲೆಂಟ್ ಅವನಿಗೆ ಗೊತ್ತು. ಚಿಕ್ಕ ವಯಸ್ಸಿಂದ ಇಬ್ಬರು ಮೊಬೈಲ್ ಕ್ಯಾಮ್ರಾ ಇಟ್ಕೊಂಡು ಒಬ್ಬರ ಮುಂದೆ ಒಬ್ಬರು ನಟನೆ ಮಾಡ್ತಿದ್ವಿ, ಏನೋ ಬರೀತಿದ್ವಿ, ಸ್ಟಂಟ್ಸ್ ಮಾಡ್ತಿದ್ವಿ. ಸೊ ಈಗ ಅವನ ಸಿನಿಮಾಗೆ ನಾನು ನಿರ್ಮಾಪಕ ಆಗಿರೋದು, I am extremely happy. And ಯಾವ ನಟನೂ ಟೈಪ್ ಕಾಸ್ಟ್ ಆಗಬಾರ್ದು, ಯಾವ ನಟನಿಗೂ ಒಂದೇ ರೀತಿ ಪಾತ್ರಗಳು ಮಾಡೋ ಇಷ್ಟ ಇರಲ್ಲ. ಸೊ ಅದಾಗಬಾರ್ದು ಅಂತ ಈಗಲೇ ಈ ರೀತಿ ನಾನು ಸಿಕ್ಸರ್ ಮಾಡಿದಾಗಲೇ ಎಲ್ಲರೂ ಚಾಕ್ಲೇಟ್ ಬಾಯ್ ಚಾಕ್ಲೇಟ್ ಬಾಯ್ ಅಂದರು ತಲೆ ಕೆಟ್ಬಿಟ್ಟು ಗೆಳೆಯ ಮಾಡ್ಬಿಟ್ಟು ಹದಿನೆಂಟು ವರ್ಷಕ್ಕೆ ಆ ಥರದೊಂದು ಪಾತ್ರ ಮಾಡಿದೆ. ಆ್ಯಂಡ್ ಅದು ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು ನನಗೆ. ಹರ್ಷ ಅದ್ಭುತವಾಗಿ ನಿರ್ದೇಶನ ಮಾಡಿ ನನ್ನ ಬೇರೆ ರೀತಿಯಲ್ಲಿ ತೋರಿಸ್ದ. ಸೊ ಅದೇ ರೀತಿ ಪ್ರಣಾಮ್ಗೂ ಹಾಗೆ ಆಗಲಿ. ಪ್ರಣಾಮ್ ಪ್ರಣಾಮ್ ಟ್ಯಾಲೆಂಟ್ ಏನಿದೆ ಅವನ್ನ ಎರಡೂ ಮಾಡ್ಬೋದು ಅನ್ನೋದು ಎಲ್ರಿಗೂ ಗೊತ್ತಾಗಲಿ ಅನ್ನೋ ಒಂದು ಆಸೆ ಇತ್ತು. ಸೊ ಜೊತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಅದು ಅದೊಂದೇ ಅಲ್ಲ, ಬರೀ ನಮ್ಮ ನಮ್ಮಗಳಿಗೋಸ್ಕರನೇ ಸಿನಿಮಾಗಳು ಮಾಡ್ತೀವಿ ಅಂತಲ್ಲ, ಇಬ್ಬರು ಸೇರಿ ಇನ್ನೂ ಹೊಸ ಪ್ರತಿಭೆಗಳಿಗೆ, ಬೇರೆ ನಟರಿಗೆ ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಬೇಕನ್ನೋ ಒಂದು ಆಸೆ ಇದೆ. ನಾನು ಮೊದಲನೇ ಸಿನಿಮಾ ಅವಕಾಶ ಸಿಕ್ ಸಿಕ್ಕಿದಾಗಲೇ ನಾನು ಏನೋ ಅಂತ ತೋರಿಸ್ಕೊಳ್ಳೋ ಒಂದು ಸಾಧ್ಯತೆ ಆಯಿತು. ಅದೇ ರೀತಿ ಸಾಕಷ್ಟು ಜನಕ್ಕೆ ಅವಕಾಶ ಕೊಡಬೇಕು ಅನ್ನೋ ಒಂದು ಆಸೆ ಇದೆ. ಖಂಡಿತವಾಗ್ಲೂ ಭಯಂಗಂತೂ ಸಿನಿಮಾಗಳು ಮಾಡಲ್ಲ, ನೀವು ಹೊಗಳೋಷ್ಟು ಚೆನ್ನಾಗಿರೋ ಸಿನಿಮಾಗಳನ್ನ ಖಂಡಿತವಾಗ್ಲೂ ಮಾಡ್ತೀವಿ. ನಿಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇದೆ, ಇನ್ನು ಮುಂದಕ್ಕೂ ಹೀಗೇ ಇರಲಿ. ನಟನಾಗಿ ರಂಜಿಸಿದ್ದೀನಿ, ಇವಾಗ ನಿರ್ಮಾಪಕ ಕೂಡ ರಂಜಿಸೋ ಪ್ರಯತ್ನ ಮಾಡ್ತೀನಿ. Thank you.